ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Pakistan ಸದಾಕಾಲ ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಭಾರತದ ವಿರುದ್ಧ ಚೂ ಬಿಡುವಂತ ಪಾಪಿ ರಾಷ್ಟ್ರ. ಸದಾಕಾಲ ಭಾರತದಲ್ಲಿ ಅಶಾಂತಿ ನಿರ್ಮಾಣ ಆಗಬೇಕು ಅಂತ ಯೋಚನೆ ಮಾಡುವಂತ ರಾಷ್ಟ್ರ. ಇಂತಹ ಪಾಕಿಸ್ತಾನದಲ್ಲಿ ಇದೀಗ ಹಿಂಸಾಚಾರ ಭುಗಿಲೆದ್ದಿದೆ. ರಸ್ತೆ ರಸ್ತೆಯಲ್ಲಿ ರಕ್ತ ಹರಿಯೋದಿಕ್ಕೆ ಶುರುವಾಗಿದೆ. ಎಲ್ಲಿ ನೋಡಿದ್ರೂ ಹೆಣಗಳು ಬೀಳೋದಿಕ್ಕೆ ಆರಂಭ ಆಗಬಿಟ್ಟಿದೆ. ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿಬಿಟ್ಟಿದೆ ಅಂದ್ರೆ ಸರ್ಕಾರದ ಕೈಯಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪೊಲೀಸರನ್ನೇ ಅಟ್ಟಾಡಿಸಿ ಹೊಡೆಯಲಾಗ್ತಾ ಇದೆ. ಸೇನೆಯವರನ್ನು ಕೂಡ ಸಿಕ್ಕ ಸಿಕ್ಕಲ್ಲಿ ಓಡಿಸಲಾಗ್ತಾ ಇದೆ. ಈಗ ಪೊಲೀಸರು ಹಾಗೆ ಸೇನೆಯವರು ರಸ್ತೆಗೆ ಇಳಿಯೋದಿಕ್ಕೆ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಸದ್ಯ ಪಾಕಿಸ್ತಾನದಲ್ಲಿ ಆಗ್ತಿರೋದು ಏನು? ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಸದ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಿರುವಂತ ವಿಚಾರ ಇದು. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಯ ಬಗ್ಗೆ ಒಂದಷ್ಟು ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಲ್ಲಿನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಈಗಾಗಲೇ ಸಾಕಷ್ಟು ಸಮಸ್ಯೆ ಭುಗಿಲೆದ್ದಿದೆ. ಒಂದು ಕಡೆಯಿಂದ ಬಲೂಚಿಸ್ತಾನ, ಅಲ್ಲಿ ಬಲೂಚಿಗಳು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಯುದ್ಧ ಆಗುವಂತ ಸಂದರ್ಭದಲ್ಲಿ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ರು. ಅಷ್ಟು ಮಾತ್ರ ಅಲ್ಲ, ನಾವು ಸ್ವತಂತ್ರರಾಗಿದ್ದೇವೆ ಅಂತ ಒಂದು ಹಂತಕ್ಕೆ ಘೋಷಣೆಯನ್ನು ಕೂಡ ಮಾಡಿದ್ರು. ಈಗಲೂ ಕೂಡ ಬಲೂಚಿಗಳು ಹಾಗೆ ಪಾಕಿಸ್ತಾನದ ಸೇನೆಯ ನಡುವೆ ನಿರಂತರವಾಗಿ ಸಂಘರ್ಷ ನಡೀತಾನೆ ಇದೆ. ಆ ಭಾಗದಲ್ಲಿ ಪ್ರತಿದಿನ ಹೆಣ ಬೀಳ್ತಾನೆ ಇದೆ. ಇದು ಒಂದಾದ್ರೆ, ಮತ್ತೊಂದು ಪ್ರಾಂತ್ಯ ಈ ಖೈಬರ್ ಪಖ್ತೂನ್ಖ್ವಾ ಎನ್ನುವಂಥ ಪ್ರಾಂತ್ಯ. ಅಲ್ಲಿ ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನದ ನಡುವೆ ಡುರಾಂಡ್ ಲೈನ್ ಅಥವಾ ಗಡಿ ಬರುತ್ತೆ. ಅಲ್ಲಿ ಆ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯಕ್ಕೋಸ್ಕರ TTP ಎನ್ನುವಂಥ ಸಂಘಟನೆ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಬರ್ತಾನೆ ಇದೆ. Pakistan ಸೇನೆ ಮತ್ತೆ ಅವ್ರ ನಡುವೆ ಸಂಘರ್ಷ ಆಗ್ತಾನೆ ಇದೆ. ಇತ್ತೀಚೆಗೆ ಅವ್ರ ಮೇಲೆ ಏರ್ ಸ್ಟ್ರೈಕ್ ಮಾಡ್ತೀವಿ ಅಂತ ತನ್ನದೇ 30ಕ್ಕೂ ಅಧಿಕ ನಾಗರಿಕರನ್ನ ಪಾಕಿಸ್ತಾನದ ಸೇನೆ ಕೊಂದು ಹಾಕಿತ್ತು. ಆ ವಿಚಾರ ನಿಮಗೆ ಗೊತ್ತಿದೆ. ಅದಾದ ಬಳಿಕ ಅಫ್ಘಾನಿಸ್ತಾನದ ಮೇಲೆ Pakistan ಏರ್ ಸ್ಟ್ರೈಕ್ ಅನ್ನ ಮಾಡ್ತು, TTP ಅವ್ರನ್ನ ಕೊಲ್ತೀವಿ ಅಂತ. ಅದಾದ ಬಳಿಕ ಅಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇದು TTP ಮತ್ತೆ ಪಾಕಿಸ್ತಾನದ ಸೇನೆಯ ನಡುವಿನ ಸಂಘರ್ಷದ ವಿಚಾರ. ಇತ್ತ POK ಕಡೆಗೆ ಬಂದ್ರೆ ಅಲ್ಲೂ ಕೂಡ ನಿರಂತರವಾಗಿ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ ಒಂದು ದೊಡ್ಡ ಮಟ್ಟಿಗಿನ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತು. ಅಲ್ಲೂ ಕೂಡ ಸಾಕಷ್ಟು ಜನ ಪ್ರಾಣವನ್ನು ಕಳ್ಕೊಂಡ್ರು.
ಅಲ್ಲೂ ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಯಾವಾಗ ಬೇಕಾದ್ರೂ ಅಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಸ್ಥಿತಿ POKಯಲ್ಲಿದೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಈ ಕಡೆ ಬಲೂಚಿಸ್ತಾನದಲ್ಲಿ ಹೋರಾಟ, ಆ ಕಡೆ ಖೈಬರ್ ಪಖ್ತೂನ್ಖ್ವಾ ಎನ್ನುವಂಥ ಪ್ರಾಂತ್ಯದಲ್ಲಿ ಹೋರಾಟ, ಇತ್ತ POKಯಲ್ಲೂ ಕೂಡ ಹೋರಾಟ. ಇನ್ನು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಎನ್ನುವಂಥ ಪರಿಸ್ಥಿತಿ ಇದ್ದಿದ್ದು ಈ ಪಂಜಾಬ್ ಈ ಪ್ರಾಂತ್ಯ ಎಲ್ಲವೂ ಕೂಡ ಇದೆಯಲ್ಲ ಆ ಪ್ರಾಂತ್ಯದಲ್ಲಿ. ಆದ್ರೆ ಅಲ್ಲಿ ಇದೀಗ ಹಿಂಸಾಚಾರ ಭುಗಿಲೆದ್ದಿದೆ. ಆ ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಮತ್ತೊಂದು ಬೆಳವಣಿಗೆ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ವಿವರವಾಗಿ ನಿಮಗೆ ವಿವರಿಸಿದ್ದೆ. ಅದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಒಂದು ಹಂತಕ್ಕೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿಬಿಟ್ಟಿತ್ತು. ಯಾವಾಗ TTP ಅವ್ರನ್ನ ಕೊಲ್ತೀವಿ ಅಂತ ಹೇಳಿ Pakistan ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಮಾಡಿತ್ತೋ ಆಗ ಅಫ್ಘಾನಿಸ್ತಾನ ಅದಕ್ಕೆ ಸಿಡಿದು ಹೇಳುತ್ತೆ, ನಾವು ಸುಮ್ಮನೆ ಕುತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅಫ್ಘಾನಿಸ್ತಾನ ರಾತ್ರೋರಾತ್ರಿ ಮರು ದಾಳಿಯನ್ನು ಮಾಡುತ್ತೆ. ಹೆಚ್ಚು ಕಡಿಮೆ ಮಧ್ಯರಾತ್ರಿವರೆಗೂ ಕೂಡ ಆ ದಾಳಿ ಮುಂದುವರಿಯುತ್ತೆ. ಆ ದಾಳಿಯಲ್ಲಿ ನಾವು 58 ಪಾಕಿಸ್ತಾನದ ಸೈನಿಕರನ್ನ ಕೊಂದಿದ್ದೇವೆ ಅಂತ ಅಫ್ಘಾನಿಸ್ತಾನ ಕ್ಲೈಮ್ ಮಾಡ್ತಾ ಇದೆ. ಅದರ ಸಂಬಂಧಪಟ್ಟಾಗ ಇಲ್ಲಿವರೆಗೂ ಕೂಡ ಅಫಿಷಿಯಲ್ ಮಾಹಿತಿ ಬಂದಿಲ್ಲ. ಒಟ್ಟಾರೆಯಾಗಿ ಅಫ್ಘಾನಿಸ್ತಾನ ಸೇನೆಯಂತೂ ಅಥವಾ ತಾಲಿಬಾನ್ ಸೇನೆಯಂತೂ ನಾವು ಗೆದ್ದಿದ್ದೇವೆ ಅಂತ ಅವರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಅಫ್ಘಾನಿಸ್ತಾನ ಮತ್ತೆ ಯಾವಾಗ ಬೇಕಾದರೂ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಅಫ್ಘಾನಿಸ್ತಾನ ನೇರವಾದಂಥ ಎಚ್ಚರಿಕೆಯನ್ನು ಕೊಟ್ಟಿದೆ. ಈ ಬಾರಿ ನಾವು ನಿಮ್ಮ ಜೊತೆಗೆ ಕಾದಾಡಿದ್ರೆ ಪೂರ್ಣ ಪ್ರಮಾಣದ ಶಕ್ತಿಯನ್ನ ಬಳಸ್ತೀವಿ ಅಂತ ಅಫ್ಘಾನಿಸ್ತಾನ ಹೇಳ್ತಾ ಇದೆ. ಇನ್ನೊಂದು ಕಡೆಯಿಂದ ಭಾರತದ ಆತಂಕ ಅಂತೂ ಪಾಕಿಸ್ತಾನಕ್ಕೆ ಇದ್ದೇ ಇದೆ. ಇಷ್ಟೆಲ್ಲ ಸಮಸ್ಯೆ ಇತ್ತ, ಈಗ ಶುರುವಾಗಿರುವಂತಹ ಸಮಸ್ಯೆ ಇದು ಆಂತರಿಕ ಸಮಸ್ಯೆ. ಅಂದ್ರೆ ಎರಡು ದೇಶಗಳ ನಡುವಿನ ಯುದ್ಧ ಅಲ್ಲ, ಪಾಕಿಸ್ತಾನದ ಒಳಗಡೆ ಸೃಷ್ಟಿಯಾಗಿರುವಂತಹ ಸಮಸ್ಯೆ ಇದು. ಏನಾಯ್ತು ಅಂದ್ರೆ ಇತ್ತೀಚಿನ ಒಂದು ಬೆಳವಣಿಗೆಯನ್ನು ಗಮನಿಸಿದ್ರೆ ನೀವೆಲ್ಲರೂ ಕೂಡ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೇನ್ ನಡುವೆ ಅಥವಾ ಇಸ್ರೇಲ್ ಮತ್ತೆ ಹಮಾಸ್ ನಡುವಿನ ಒಂದು ಸೀಸ್ ಫೈರ್ ಅಥವಾ ಒಂದು ಕದನ ವಿರಾಮ. ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶವನ್ನ ಮಾಡಿದ್ರು, ಒಂದು ಶಾಂತಿ ಮಾತುಕತೆ ಎಲ್ಲವೂ ಕೂಡ ಆಯಿತು. ಅಂತಿಮವಾಗಿ ಇವತ್ತು ಗಾಜಾ ಪೀಸ್ ಮೀಟಿಂಗ್ ಕೂಡ ಇತ್ತು. ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಪರಸ್ಪರ ಕೈದಿಗಳು ಅಥವಾ ಪರಸ್ಪರ ಒತ್ತೆಯಾಳುಗಳನ್ನು ಕೂಡ ಬಿಡುಗಡೆ ಮಾಡುವಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಅಲ್ಲಿ ಆ ರೀತಿಯಾದಂಥ ಬೆಳವಣಿಗೆ ಆದರೆ ಪಾಕಿಸ್ತಾನಕ್ಕದಕ್ಕೆ ಏನು ಸಂಬಂಧ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ Pakistan ಏನು ಮಾಡ್ತಾ ಇದೆ ಅಂದ್ರೆ ಈ ಅಮೆರಿಕದ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದೆ, ಅಥವಾ ಅಮೆರಿಕ ಹೇಗೆ ಆಡ್ಸತ್ತೆ ಆ ರೀತಿಯಾಗಿ ಸದ್ಯ Pakistan ಕುಣಿತಾ ಇದೆ. ಅದೊಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಈಗ ಅನಿವಾರ್ಯ ಪರಿಸ್ಥಿತಿಯೂ ಕೂಡ ಆಗಿರಬಹುದು. ವಿಪರೀತ ಅಂದ್ರೆ ವಿಪರೀತ, ಅಮೆರಿಕ ಏನ್ ಹೇಳುತ್ತದೆಲ್ಲವನ್ನು ಕೂಡ ಮಾಡ್ತೀವಿ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದ್ದಾರೆ. Pakistan ಏನ್ ಮಾಡ್ತು ಅಂದ್ರೆ ಈ ಶಾಂತಿ ಒಪ್ಪಂದ ಏನ್ ನಡೀತು ಇಸ್ರೇಲ್ ಮತ್ತೆ ಹಮಾಸ್ ನಡುವೆ, ಅದನ್ನ Pakistan ಸಂಪೂರ್ಣವಾಗಿ ಬೆಂಬಲಿಸಿ ಬಿಡ್ತು. ಒಂದು ಹಂತಕ್ಕೆ ಇಸ್ರೇಲ್ ಜೊತೆಗೆ ನಿಂತ ರೀತಿಯಲ್ಲೇ Pakistan ವರ್ತಿಸಿ ಬಿಡ್ತು. ಅದಕ್ಕೆ ಪಾಕಿಸ್ತಾನದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗೋದಿಕ್ಕೆ ಶುರುವಾಯಿತು. ನಾವೀ ಸಂದರ್ಭದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ನಿಂತ್ಕೊಳ್ಬೇಕಿತ್ತು, ನಾವೀಗ ಪ್ಯಾಲೆಸ್ತೀನ್ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದೇವೆ. ಅಂದ್ರೆ Pakistan ಸರ್ಕಾರ ಆ ಅಂಥದ್ದೊಂದು ಕೆಲಸವನ್ನ ಮಾಡಿದೆ. ಗಾಜಾದಲ್ಲಿ ಸಾವಿರ ಸಾವಿರ ಮಕ್ಕಳು ಪ್ರಾಣವನ್ನ ಕಳ್ಕೊಂಡ್ಬಿಟ್ರು, ಸಾಕಷ್ಟು ಅಮಾಯಕರು ಪ್ರಾಣವನ್ನ ಕಳ್ಕೊಂಡ್ರು. ಅವರ ಪ್ರಾಣಗಳಿಗೆ ಬೆಲೆ ಇತ್ತಲ್ವಾ, ಅದಕ್ಕೆ ನ್ಯಾಯ ಕೇಳುವಂತ ಕೆಲಸವನ್ನ Pakistan ಮಾಡಬೇಕಿತ್ತು. ಆದ್ರೆ ಅದರ ಬದಲಾಗಿ ಅಮೇರಿಕದ ಜೊತೆಗೆ ನಿಂತ್ಕೊಂಡು ಅಥವಾ ಅಮೆರಿಕದ ಅಧ್ಯಕ್ಷರ ಬೂಟು ನೆಕ್ಕುತ್ತಾ ಇಸ್ರೇಲ್ ಪರವಾಗಿ Pakistan ಸರ್ಕಾರ ವರ್ತಿಸ್ತಾ ಇದೆ, ಇದು ಸರಿಯಲ್ಲ ಅಂತ ಹೇಳಿ ಸಣ್ಣದ ಹೋರಾಟ ಆರಂಭ ಆಯಿತು 6 ದಿನಗಳ ಹಿಂದೆ. ಎಲ್ಲೆಲ್ಲಿ ಅಂದ್ರೆ ಈ ಲಾಹೋರ್, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಈ ಸುತ್ತಮುತ್ತ ಭಾಗದಲ್ಲಿ ಹೋರಾಟ ಆರಂಭ ಆಯಿತು. ಹೋರಾಟವನ್ನು ಆರಂಭಿಸಿದವರು ಯಾರು ಅಂದ್ರೆ ತೆಹರಿಕಿ ಲಬೈಕ್ ಎನ್ನುವಂತ ಒಂದು ಸಂಘಟನೆ. ಈ ಸಂಘಟನೆ ಹೇಗೆ ಅಂದ್ರೆ ಒಂದು ರೀತಿಯಲ್ಲಿ ಉಗ್ರವಾದಿ ಸಂಘಟನೆ ಇದ್ದ ಹಾಗೆ, ಅದೊಂದು ರಾಜಕೀಯ ಪಕ್ಷ. ಆದರೆ ಹೋರಾಟ ಎಲ್ಲ ಆರಂಭ ಆಯಿತು ಅಂದಾಗ ಈ ಧರ್ಮದ ವಿಚಾರದಲ್ಲಿ ಅಥವಾ ಧಾರ್ಮಿಕತೆಯ ವಿಚಾರದಲ್ಲಿ ತೀರಾ ಎಕ್ಸ್ಟ್ರೀಮ್ ಎನ್ನುವ ಹಂತಕ್ಕೆ ಹೋಗಿಬಿಡ್ತಾರೆ. ಹಿಂಸಾಚಾರದಿಂದ ಹಿಡಿದು ಇಡೀ ಕಾನೂನನ್ನು ಕೈಗೆತ್ತಿಕೊಳ್ಳುವ ಹಂತಕ್ಕೂ ಕೂಡ ಹೋಗುವಂತ ಸಂಘಟನೆ ಅದು. ಸಾದ್ ರಿಜ್ವಿ ಎನ್ನುವಂಥ ವ್ಯಕ್ತಿ ಮುನ್ನಡೆಸ್ತಾ ಇರುವಂತ ಸಂಘಟನೆ ಅಥವಾ ಒಂದು ರಾಜಕೀಯ ಪಕ್ಷ ಅದು. ಈ ಹಿಂದೆ ಬ್ಯಾನ್ ಎಲ್ಲವನ್ನು ಕೂಡ ಮಾಡಲಾಯಿತು. ಅಷ್ಟರ ಮಟ್ಟಿಗೆ ಎಕ್ಸ್ಟ್ರೀಮ್ ಆಗಿರುವಂತ ಸಂಘಟನೆ ಅದು. ಬೀದಿಗಿಳಿತು ಅವರು, ನಾವು ಅಮೆರಿಕದ ರಾಯಭಾರಿ ಕಚೇರಿ ಏನಿದೆ ಅಲ್ಲಿಗೆ ಮುತ್ತಿಗೆಯನ್ನು ಹಾಕ್ತೀವಿ ಅಂತೇಳಿ ಹೋರಾಟವನ್ನು ಆರಂಭಿಸಿದ್ರು. ಈ ರ್ಯಾಲಿ ಅಂತದೆಲ್ಲವೂ ಕೂಡ ಆರಂಭ ಆಯಿತು. ಆ ಸಂಘಟನೆ ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗುತ್ತೆ ಅನ್ನೋದು ಅರಿವಿದ್ದಂತ Pakistan ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ತಕ್ಷಣವೇ ಪೊಲೀಸರನ್ನ ಹಾಗೆ ಸೇನೆಯನ್ನ ರಸ್ತೆಗೆ ಇಳಿಸಿ ಬಿಡುತ್ತೆ. ಆರಂಭದಲ್ಲಿ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದಿರಲಿಲ್ಲ. ಆದರೆ ಯಾವಾಗ ಸೇನೆ ಮತ್ತೆ ಪೊಲೀಸರನ್ನ ರಸ್ತೆಗೆ ಇಳಿಸಲಾಗುತ್ತೋ ಆ ಕಡೆ ಪ್ರತಿಭಟನಾಕಾರರು ಕಲ್ಲು ತೂರಾಟವನ್ನ ಆರಂಭಿಸಿ ಬಿಡ್ತಾರೆ. ಕಂಡ ಕಂಡ ವೆಹಿಕಲ್ಗಳಿಗೆ ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇತ್ತ ಪೊಲೀಸರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ತಕ್ಷಣವೇ ಈ ಶೆಲ್ಲಿಂಗ್ ಅನ್ನ ಶುರು ಮಾಡ್ಕೊಂಡು ಬಿಡ್ತಾರೆ, ಗುಂಡು ಹೊಡೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದರಲ್ಲಿ 11ಕ್ಕೂ ಅಧಿಕ ಮಂದಿ ಪ್ರತಿಭಟನಾಕಾರರು ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ತಕ್ಷಣವೇ ಅವರ ಮುಖಂಡ ಆಗಿರುವಂತಹ ಸಾದ್ ರಿಜ್ವಿ ಜೋರಾಗಿ ಘೋಷಣೆಯನ್ನು ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ. 11 ಮಂದಿಯೂ ಕೂಡ Pakistan ದ ನಾಗರಿಕರೇ, ನೀವು ನಮ್ಮವರನ್ನೇ ಯಾಕೆ ಕೊಲ್ತಾ ಇದ್ದೀರಿ, ಯಾರನ್ನ ತೃಪ್ತಿಪಡಿಸೋಕೋಸ್ಕರ ಕೊಲ್ತಾ ಇದ್ದೀರಿ ಅಂದ್ರೆ ಅಮೆರಿಕವನ್ನ ಅಥವಾ ಅಮೆರಿಕ ಅಧ್ಯಕ್ಷರನ್ನ ತೃಪ್ತಿಪಡಿಸುವಂತ ಉದ್ದೇಶದಿಂದ ಕೊಲ್ತಾ ಇದ್ದೀರಾ ಅಥವಾ ಇಸ್ರೇಲನ್ನ ಖುಷಿಪಡಿಸುವಂತ ಉದ್ದೇಶದಿಂದ ಕೊಲ್ತಾ ಇದ್ದೀರಾ ಅಂತ ಹೇಳಿ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಮಾತು ಪ್ರತಿಭಟನಾಕಾರರನ್ನ ಇನ್ನಷ್ಟು ಪ್ರಚೋದನೆಗೆ ಒಳಪಡಿಸಿ ಬಿಡುತ್ತೆ. ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆಯುತ್ತೆ. ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಬರ್ತಾ ಇದ್ದ ಹಾಗೆ ಇನ್ನಷ್ಟು ಉಗ್ರ ಸ್ವರೂಪವನ್ನು ಪಡೆಯೋದಕ್ಕೆ ಶುರುವಾಗುತ್ತೆ. ಅದರಲ್ಲೂ ನಿನ್ನೆ ಏನಾಗುತ್ತೆ, ಈ muridke ಎನ್ನುವಂಥ ಒಂದು ಪ್ರದೇಶದಲ್ಲಿ ಈ ಸಾದ್ ರಿಜ್ವಿಗೆ ಗುಂಡೇಟು ಬಿದ್ದಿರುವಂತ ಒಂದು ವಿಡಿಯೋ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಒಂದು ಹಂತಕ್ಕೆ ಸಾದ್ ರಿಜ್ವಿ ಸತ್ತೇ ಹೋಗ್ಬಿಟ್ಟ ಎನ್ನುವ ರೀತಿಯಲ್ಲೂ ಕೂಡ ಪ್ರಚಾರ ಆಗಿಬಿಡುತ್ತೆ. ಆಗ ಈ ತೆಹರಿಕಿ ಲಬೈಕ್ ಸಂಘಟನೆಯವರು ಇನ್ನಷ್ಟು ರೊಚ್ಚಿಗೆದ್ದು ಬಿಡ್ತಾರೆ. ನಮ್ಮ ಮುಖಂಡರನ್ನ ಕೊಂದು ಹಾಕಿಬಿಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ, ನಾವೆಲ್ಲವನ್ನೂ ಕೂಡ ಹುಡಿ ಎಬ್ಸ್ಬಿಡ್ತೀವಿ ಅಥವಾ ಎಲ್ಲರನ್ನೂ ಕೂಡ ಮುಗಿಸ್ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಅವರು ಹೊರಟು ಬಿಡ್ತಾರೆ. ಇತ್ತ Pakistan ದ ಶೆಹಬಾಜ್ ಶರೀಫ್ ಗಾಜಾ ಪೀಸ್ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರೆ, ಇತ್ತ ಪಾಕಿಸ್ತಾನದಲ್ಲಿ ಅಲ್ಲಿ ಪೀಸ್ ಮೀಟಿಂಗ್ ಅಂದ್ರೆ ಶಾಂತಿ ಮಾತುಕತೆ, ಇಲ್ಲಿ ನೋಡಿದ್ರೆ ಪಾಕಿಸ್ತಾನದಲ್ಲಿ ಅಶಾಂತಿ ಅಲ್ಲ, ದೊಡ್ಡ ಹಿಂಸಾಚಾರವೇ ಭುಗಿಲೆದ್ದು ಬಿಟ್ಟಿದೆ. ಮಾಹಿತಿಯ ಪ್ರಕಾರ ಸಾದ್ ರಿಜ್ವಿಗೆ ಗುಂಡೇಟು ಬಿದ್ದಿದೆ, ಆದರೆ ಸಾಯುವ ಹಂತಕ್ಕೆ ಹೋಗಿಲ್ಲ ಅಥವಾ ಸಾವನ್ನಪ್ಪಿಲ್ಲ. ಆದ್ರೆ ಆ ವಿಡಿಯೋ ವೈರಲ್ ಆದಂತ ಕಾರಣಕ್ಕಾಗಿ ಪ್ರತಿಭಟನಾಕಾರರಲ್ಲಿ ಸಾವನ್ನಪ್ಪಿ ಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಸಂದೇಶ ಸಾರದ ಕಾರಣಕ್ಕಾಗಿ ಹಿಂಸಾಚಾರ ಇನ್ನಷ್ಟು ಭುಗಿಲೆದ್ದಿದೆ. ಎಲ್ಲಿಯವರೆಗೆ ಅಂದ್ರೆ ಈಗ Pakistan ಸೇನೆ ಅಡ್ಡ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. Pakistan ದ ಪೊಲೀಸರು ಕೂಡ ಅಡ್ಡ ಬರೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಪೊಲೀಸರನ್ನ ಅಟ್ಟಾಡಿಸಿ ಹೊಡಿತಾ ಇದ್ದಾರೆ.
5ಕ್ಕೂ ಅಧಿಕ ಪೊಲೀಸರನ್ನ ಈಗಾಗಲೇ ಕೊಂದು ಹಾಕಲಾಗಿದೆ. ಹಾಗೆ ಇನ್ನೊಂದು ಇವರೇ ಈ ತೆಹರಿಕಿ ಲಬೈಕ್ ಸಂಘಟನೆಯವರು ಕ್ಲೈಮ್ ಮಾಡ್ತಾ ಇರೋದು 250ಕ್ಕೂ ಅಧಿಕ ಮಂದಿ ಪ್ರತಿಭಟನಾಕಾರರು ಸಾವನ್ನಪ್ಪು ಬಿಟ್ಟಿದ್ದಾರೆ ಅಂತ. ಎಲ್ಲಿ ನೋಡಿದ್ರು ಹೆಣ ಬೀಳೋದಕ್ಕೆ ಶುರುವಾಗಿದೆ, ರಕ್ತ ಹರಿತಾ ಇದೆ, Pakistan ಸೇನೆ ಈ ಕೆಲಸವನ್ನ ಮಾಡ್ತಿದೆ ಅಂತೇಳಿ. ಹೀಗಾಗಿ ಸೇನೆ ವಿರುದ್ಧವೂ ಕೂಡ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಸೇನೆ ಅಡ್ಡ ಬಂದ್ರೆ ಅವರನ್ನು ಕೂಡ ಮುಗಿಸ್ಬಿಡ್ತೀವಿ ಅಂತ ಹೊರಡ್ತಾ ಇದ್ದಾರೆ. ಹಿಂಸಾಚಾರ ಎಷ್ಟರ ಮಟ್ಟಿಗೆ ಭುಗಿಲೆದ್ದಿದೆ ಅಂದ್ರೆ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಅಪ್ಪಿತಪ್ಪಿ ನಾಳೆಯೂ ಕೂಡ ಕಂಟ್ರೋಲ್ಗೆ ಬಂದಿಲ್ಲ ಅಂತಾದ್ರೆ ಪಾಕಿಸ್ತಾನದಲ್ಲಿ ಹಿಂದೆ ಬಾಂಗ್ಲಾದೇಶದಲ್ಲಿ ಆದ ರೀತಿಯಲ್ಲಿ ಇತ್ತೀಚೆಗೆ ಶ್ರೀಲಂಕಾದಲ್ಲೂ ಕೂಡ ಅಂಥದ್ದೊಂದು ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ನೇಪಾಳದಲ್ಲಿ ಇತ್ತೀಚೆಗೊಂದು ಬೆಳವಣಿಗೆಯನ್ನು ಗಮನಿಸಿದ್ರಿ. ಅಲ್ಲಿ ಆದಂಥ ಪರಿಸ್ಥಿತಿಯೇ ಪಾಕಿಸ್ತಾನದಲ್ಲೂ ಆಗುವಂಥ ಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ. ಒಂದು ಕಡೆ ಒಟ್ಟಾರೆ ಈ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.